ಸಾಲ ಪಡೆದ ಸಹಕಾರಿ ಬಂಧುಗಳು ಸಕಾಲದಲ್ಲಿ ಮರುಪಾವತಿ ಮಾಡಿ ಸಂಘದ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ಸಂಘದ ಅಧ್ಯಕ್ಷ ಈಚೂರು ಲೋಕೇಶ್ ತಿಳಿಸಿದರು. ಪಿರಿಯಾಪಟ್ಟಣ ತಾಲೂಕಿನ ಬಾರಸೆ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕಳೆದ ಐವತ್ತೆಂಟು ವರ್ಷಗಳಿಂದ ಸಂಘವು ಪ್ರಾಮಾಣಿಕವಾಗಿ ಸದಸ್ಯರ ಹಿತ ಕಾಪಾಡಿಕೊಂಡು ತಾಲೂಕಿನಲ್ಲಿ ಮಾದರಿಯಾಗಿ ಬೆಳೆದು ನಿಂತಿದೆ. ಮುಂದಿನ ದಿನಗಳಲ್ಲಿ ಐದು ಲಕ್ಷ ರೂಪಾಯಿವರೆಗೂ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುವುದು. ಸಂಘಕ್ಕೆ ಹತ್ತು ಲಕ್ಷ ರೂಪಾಯಿ ಅನುದಾನ ನೀಡಲು ಪಶು ಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್ ಅವರಿಗೆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಸಂಘದ ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈಚೂರು ಹಾಗೂ ಬಾರಸೆ ಗ್ರಾಮಗಳಲ್ಲಿ ಕೃಷಿ ಪರಿಕರಗಳು ಹಾಗೂ ರಸಗೊಬ್ಬರವನ್ನು ಮಾರಾಟ ಮಾಡಲು ಎರಡು ಶಾಖೆಯನ್ನ ತೆರೆಯಲಾಗುವುದು. ಸಂಘದ ಕಚೇರಿಯಲ್ಲಿ ಗ್ರಾಮ ಒಂದು ಕೇಂದ್ರವನ್ನ ತೆರೆಯಲು ಸರ್ಕಾರದಿಂದ ಅನುಮತಿ ಪಡೆದಿದ್ದೇವೆ ಎಂದರು. ಇನ್ನು ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಎಂ ನಂದೀಶ್ ಮಾತನಾಡಿ, ಸಂಘದ ಸದಸ್ಯರಿಗೆ ಕೃಷಿ ಚಟುವಟಿಕೆಗಳಿಗೆ ಆರು ಕೋಟಿ ಐವತ್ತು ಲಕ್ಷ ರೂಪಾಯಿ ಸಾಲ ನೀಡಲಾಗಿದ್ದು, ಎರಡು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿ ನಿವ್ವಳ ಲಾಭ ಬಂದಿದೆ ಎಂದು ಸಭೆಯಲ್ಲಿ ತಿಳಿಸಿದರು. ಎರಡು ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಂಘದ ಸದಸ್ಯರ ಮಕ್ಕಳಾದ ನಯನ ಹಾಗೂ ಸಿಂಚನ ಅವರನ್ನ ಧನಸಹಾಯ ನೀಡಿ ಸನ್ಮಾನಿಸಲಾಯಿತು.
ತಮಗೆ ಒದಗಿಸ್ಕೊಡ್ತಕ್ಕಂಥ ಎಲ್ಲಾ ಸೌಕರ್ಯಗಳನ್ನು ನೀವು ಒಂದು ಸರಿಯಾದ ಒಂದು ಸಮಯದಲ್ಲಿ ಸರಿಯಾದ ವ್ಯವಹಾರಗಳು ಮಾಡೋದ್ರ ಮೂಲಕ ಸರ್ಕಾರದ ಯೋಜನೆಗಳನ್ನು ದಯವಿಟ್ಟು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಸಂದರ್ಭ ಕೇಳ್ಕೊತೀನಿ. ಈಗ ಸಹಕಾರ ಸಂಘಗಳು ಸಂಬಂಧಿಸಿದರೆ ಸರ್ಕಾರ ನೀಡ್ತಕ್ಕಂಥ ಸುಮಾರು ಐದು ಲಕ್ಷದವರೆಗಿನ ಫ್ರೀ ಸಾಲ ಇರ್ಬೋದು, ಮೂರು ಮೂರು ಪರ್ಸೆಂಟ್ ಬಡ್ಡಿಯಲ್ಲಿ ಇರ್ತಕ್ಕಂಥ ಒಂದು ಮಧ್ಯಮಾವಧಿ ಸಾಲ ಇರ್ಬೋದು, ಹಾಗೂ ನಮ್ಮ ಸ್ವಂತ ಬಂಡವಾಳದಿಂದ ಕೊಡ್ತಕ್ಕಂಥ ಹನ್ನೆರಡು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡ್ತಕ್ಕಂಥ ಒಂದು ಬಲ್ಕ್ ಸೆಡ್ ಲೋನು ಅಥವಾ ಒಂದು ಸೌದೆ ಸಾಲ ಇಂಥವುಗಳನ್ನು ದಯವಿಟ್ಟು ಸದುಪಯೋಗ ಪಡಿಸ್ಕೊಳ್ಳಿ. ಸಂಘದ ಜೊತೆ ಒಂದು ಸಂಸ್ಥೆಯ ಒಂದು ಉದ್ಧಾರ ಆಗಬೇಕು ಅಂತಂದ್ರೆ, ಒಂದು ಸಂಸ್ಥೆ ಒಂದು ಸಂಸ್ಥೆ ಮುನ್ನಡಿಬೇಕು ಅಂತಂದ್ರೆ ಆ ಸಂಘದ ಸದಸ್ಯರುಗಳ ಸರ್ವಾಂಗೀಣ ಪಾಲ್ಗೊಳ್ಳುವಿಕೆ ಹಾಗೂ ಅವರ ಆ ಸಂಘದ ವ್ಯವಹಾರದಲ್ಲಿ ತಾವು ಸಕ್ರಿಯವಾಗುವುದರ ಮೂಲಕ ಆ ಸಂಘ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ಮಾತು ಈ ಸಂದರ್ಭ ಕೇಳ್ತಾ, ಈಗಾಗಲೇ ನಾವುಗಳು ಒಂದು ಸಂಘದ ಒಂದು ವ್ಯವಹಾರವನ್ನು ಅತ್ಯಂತ ಇನ್ನೂ ಹೆಚ್ಚು ಮಾಡಬೇಕು, ಆ ವ್ಯವಹಾರಿಕವಾಗಿ ಹಾಗೂ ನಮ್ಮ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಗ್ರಾಮಗಳಿಗೆ ರೈತರಿಗೆ ಸಕಾಲದಲ್ಲಿ ಒದಗಿಸ್ಕೊಡ್ತಕ್ಕಂಥ ಕೆಲವು ಸೌಕರ್ಯಗಳು ಒದಗಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ನಾವು ಈ ಕೃಷಿ ಪರಕ ಪರಿಕರಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ರಸಗೊಬ್ಬರದ ಅಂಗಡಿಗೆ ನಾವು ಪರ್ಮಿಷನ್ ತಗೊಂಡಿದ್ದೀವಿ. ಆಕ್ಚುಲಿ ಇವತ್ತೇ ಓಪನ್ ಮಾಡಬೇಕು ಅಂತ ಅನ್ಕೊಂಡು, ಬಟ್ ನಮ್ಮ ಸಿ ಒನ ನಾವು ಕೆ ಜಿ ಕೆ ವಿ ಕೆಗೆ ಟ್ರೈನಿಂಗ್ ಕಳಿಸೋ ಸಂದರ್ಭದಲ್ಲಿ ಸರ್ಟಿಫಿಕೇಟ್ಸ್ ಒಂದು ನಂಬರು ಇನ್ನೂ ಸಿಕ್ಕಿಲ್ಲ. ನಾಳೆ ನಾಡಲ್ಲಿ ಸಿಗ್ತಕ್ಕಂಥ ಸಂದರ್ಭ ಇದೆ. ಬಂದಂಥ ಟೈಮಲ್ಲಿ ಈ ತಿಂಗಳ ಲಾಸ್ಟ್ ಹೊತ್ತಿಗೆ ಈಚೂರು ಪ್ಲಸ್ ಇಲ್ಲಿ ಎರಡು ಕಡೆ ಏಕಕಾಲದಲ್ಲಿ ಬ್ರಾಂಚ್ ಓಪನ್ ಮಾಡಿಸ್ತೀವಿ, ರಸಗೊಬ್ಬರ ಹರಿಸ್ತಕ್ಕಂಥದ್ದಾಗಿರ್ಬೋದು. ಜೊತೆಗೆ ನಾವೊಂದು ಫಿಲ್ಟರ್ ವಾಟರ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಯಾವುದೇ ಸೊಸೈಟಿ ಹಣ ಬಳಕೆ ಮಾಡಿದ್ರೆ ಸರ್ಕಾರದಿಂದ ಯಾವುದೋ ಯೋಜನೆಯಲ್ಲಿ ಈಗ ಒಂದು ಬೋರ್ ಹಾಕ್ಸಿದ್ದೀವಿ. ಜೊತೆಗೆ ಅದಕ್ಕೆ ಸರ್ವಿಸು ಸಹ ತಗೊಂಡಿದ್ದೀವಿ. ಬಟ್ ನಮ್ಮ ಸಮಸ್ಯೆ ಏನಾಯ್ತದೆ ಅಂತಂದ್ರೆ, ನಾವು ಯಾವುದೋ ಒಂದು ಸರ್ಕಾರದಿಂದ ಫ್ರೀ ಫಿಲ್ಟರ್ ವಾಟರ್ ಪ್ಲಾಂಟ್ ಮಾಡ್ಕೋಬೇಕು ಅಂತ ಮಾಡಿದ್ವಿ. ಬಟ್ ಸರ್ಕಾರ ಗೈಡ್ಲೈನ್ ಏನೈತೆ ಅಂತಂದ್ರೆ, ಎಲ್ಲಿ ಜೆ ಜೆ ಎಂ ಕೆಲಸ ಮಾಡಿರ್ತಾರೋ ಆ ಊರುಗಳಲ್ಲಿ ನಾವು ಆರ್ ಒ ಪ್ಲಾಂಟ್ ಕೊಡಂಗಿಲ್ಲ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಈಗ ಇರ್ತಕ್ಕಂಥ ಒಂದು ಫಿಲ್ಟರ್ ವಾಟರ್ನು ಎಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಈ ನಿಟ್ಟಲ್ಲಿ ಈ ನಾವು ಸ್ವಂತ ಬಂಡವಾಳದಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಐದು ರೂಪಾಯಿ ಕಾಯಿಂದ ಫಿಲ್ಟರ್ ವಾಟರ್ ಒಂದು ಪ್ಲಾಂಟ್ ಮಾಡೋಣ ಅಂತ ಯೋಚನೆ ಮಾಡಿದ್ದೀವಿ. ಬಟ್ ಅದಕ್ಕೆ ನಾವು ಸಂಬಂಧಪಟ್ಟಂಗೆ ವಾಟರ್ ಸಪ್ಲೈ ಇಂಜಿನಿಯರ್ಸ್ ಕೂಡ ಹತ್ರ ನಾವು ಕರ್ನಾಟಕವನ್ನು ಗ್ರಾಮವನ್ನು ಅಂತಕ್ಕಂಥ ಕೆಲವು ಗೌರ್ಮೆಂಟ್ ಇದು ಏಜೆನ್ಸೀಸ್ಗಳಿದ್ದಾವೆ. ಈ ಆಧಾರ್ ಕಾರ್ಡು ತಿದ್ದುಪಡಿ ಮಾಡ್ತಕ್ಕಂಥದ್ದು, ಆರ್ ಟಿ ಸಿ ಕೊಡುವಂಥದ್ದು ಆಗಿರ್ಬೋದು, ಈ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ಸ್ ಕೊಡ್ತಕ್ಕಂಥದ್ದಾಗಿರ್ಬೋದು, ಅದನ್ನು ನಮ್ಮಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಮೊನ್ನೆ ಎ ಆರ್ ಅವ್ರ ಹತ್ರ ಎಲ್ಲ ಪರ್ಮಿಷನ್ ತೊಗೊಂಡಿದ್ವಿ. ಎಲ್ಲ ಸಹಕಾರ ಸಂಘಗಳು, ಈಗ ಪಂಚಾಯತಿಗಳು ಪರ್ಮಿಷನ್ ಕೊಟ್ಟವ್ರೆ. ನಮ್ಮ ಸಹಕಾರ ಸಂಘಗಳಲ್ಲೂ ಸಹ ಆ ರೀತಿ ಯಾವ್ದಾದ್ರು ಒಂದು ಆಕ್ಟಿವಿಟೀಸ್ ಇರಬೇಕು ಅಂತ ಅಂದ್ಬಿಟ್ಟು ಆ ಕಮ್ಮಿ ಅಥವಾ ಚಾತಕರ ಕೊಡ್ತಕ್ಕಂಥದ್ದಾಗಿರ್ಬೋದು. ನಡೀತದೆ ಏನಂದಾಯ್ತು ಅಂತಂತಂದ್ರೆ ಅದೇನು ಲಾರ್ಜ್ ಸ್ಕೇಲಲ್ಲಿ ಇನ್ವೆಸ್ಟ್ಮೆಂಟ್ಸ್ ಏನು ಬೇಕಾಗಿಲ್ಲ. ಒಂದು ನಮ್ಮ ಸಿಸ್ಟಮು ಜೊತೆ ಒಂದು ಲಕ್ಷ ಎರಡು ಲಕ್ಷ ನಡೀತದೆ. ಅದು ದಿನ ವಹಿವಾಟಿಗೆ, ಅಂದರೆ ಜನರು ಹೋಗೋಕ್ಕೆ ಬರೋಕ್ಕೆ ಯಾವಾಗಲೂ ಒಂದು ಸಂಸ್ಥೆ ಒಂದು ಬ್ಯಾಂಕ್ ಅಂತ ಅನ್ಸ್ಕೊಳಕ್ಕೆ ಸರಿ ಆಗ್ತದೆ ಅಂತಕ್ಕಂಥ ಒಂದು ಸಕಾರಾತ್ಮಕವಾಗಿ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿದ್ದೀವಿ. ಜೊತೆಗೆ ನಮ್ಮ ಮಿನಿಸ್ಟರ್ ಸಾಹೇಬರಿಗೆ ಹತ್ತು ಲಕ್ಷ ದುಡ್ಡು ಹಾಕೋಕ್ಕೆಲ್ಲವ ನಮ್ಮ ಸೊಸೈಟಿ ಪ್ರಪೋಸಲ್ ಕೊಟ್ಟಿದ್ದೀವಿ. ಅದು ಮುಂದಿನ ದಿನಗಳು ಆದೇಶ ಬಂತು ಅಂತಂದಾಗ ಅದು ಎಲ್ಲಿ ಬಳಸ್ಕೋಬೇಕು ಅದು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತೀವಿ. ಆ ಕೂರ್ಗಲ್ಲಲ್ಲಿ ಡೈರಿ ಒಂದಕ್ಕೆ ಜೊತೆಗೆ ಸೊಸೈಟಿ ಒಂದಕ್ಕೆ ಐದು ಲಕ್ಷ ರೂಪಾಯಿ ರೀತಿ ನಾವು ವ್ಯವಸ್ಥೆ ಮಾಡಿಸಿದ್ದೀವಿ. ಬಟ್ ಲ್ಯಾಂಡ್ದು ಸ್ವಲ್ಪ ಇನ್ನೂ ನಮಗೆ ಕ್ಲಿಯರಿಟಿ ಬಂದಿಲ್ಲ. ಹಂಗಾದ್ರೆ ಆಯಿತು ಅಂತಂದಾಗ ಒಂದು ಐದು ಲಕ್ಷದಲ್ಲಿ ನಮ್ಮ ಸೊಸೈಟಿಯಿಂದ ನಮ್ಮ ಸೊಸೈಟಿಯಿಂದ ಮಾಡ್ಕೊಡ್ಬೇಕು ಲ್ಯಾಂಡಲ್ಲಿ. ಅದನ್ನು ಇವರೇ ಸಿ ಒ ಲೆವೆಲ್.
ಈಗ ಈಗ ಫ್ರೂಟ್ಸ್ ಅಲ್ಲಿ ಒಂದು ಕೀ ಕೊಟ್ಟವ್ರೆ ನಮ್ಗೆ, ನಮ್ಮಿಂದಾನೇ ಆಗ್ಬೇಕು. ಟ್ಯಾನ್ ನಂಬರ್ ಅಂತ ಕೇಳ್ತಾರೆ. ಈಗ ಅಲ್ಲಿ ಟ್ಯಾನ್ ನಂಬರ್ ಹೊಡೆದ್ರೆ ಮಾತ್ರ ರಿಜಿಸ್ಟರ್ ಆಗೋದು. ಈಗ ಮೊದ್ಲು ಆಯ್ತಿತ್ತು ಮಾಮೂಲಿ ಮಕ್ಕಳಿಂದ ಬೇರೆಯವ್ರಿಗೆ ಖಾತೆ ಮಾಡ್ಬಿಡೋರು. ಈಗ ಟ್ಯಾನ್ ನಂಬರ್ ಹೊಡೆದ್ರೆ ಮಾತ್ರ ಅದು ಖಾತೆ ಆಗೋದು.
ಈಗ ನಮ್ಮ ಇವ್ರು ಕೇಳಿದ್ರು, ದಿಲೀಪ್ ಅಣ್ಣವ್ರು ಕೇಳಿದ್ರು, ಈಗ ಅವರ ಯಾರೋ ಸಾಲ ಮಾಡಿರ್ತಾರೆ, ಅವ್ರು ತೀವ್ರ ಹೋಯ್ತಾರೆ, ಅವ್ರ ಮಕ್ಳಿಗೆ ಆಟೋಮೆಟಿಕ್ ಖಾತೆ ಮಾಡಿಸ್ಕೊತಾರೆ. ಅವರ ಡೆತ್ ಸರ್ಟಿಫಿಕೇಟ್ಸು ಅಥವಾ ಬೇರೆ ಸೊಸೈಟಿ ಸಾಲ ಹಂಗೆ ಉಳ್ಕೋತದೆ. ಈಗ ಯಾರೋ ಯಾರೋ ಕೇಳಿದ್ರು, ಹೋದ ಸಲ ಮೂರು ಲಕ್ಷದ ಎಷ್ಟು ಬಂದಿದ್ದು ನಮ್ಮ ಪ್ರಾಫಿಟ್ ಇದು ಎಷ್ಟು.